ಓ, ನಿನ್ನ ಮಿಂಡಿ ಆಗಿರಬೇಕು, ಅದಕ್ಕೆ ನಿನಗೆ ಹುರಿ.
ನಿನ್ನನ್ನು ಹೆತ್ತಿರೋದು ನಿನ್ನ ತಾಯಿನೇ, ಒಂದು ಹೆಣ್ಣು, ನಂತರನೇ ಒಂದು ಹೆಣ್ಣು. 9 ತಿಂಗಳು ಹೆತ್ತಿರೋದು ಅವಳೇ ತಾಯಿನೇ. ನನ್ನನ್ನು ಅವರಿಗೆ ಕಟ್ಟಿ ಕೊಟ್ಟಿರೋದ್ರಿಂದ ಆ ಪರ್ಸನ್ ನಿಮಗೆ ಹಿಂದೆ ಹೇಳಿದ್ರು, "Yes, your sis my ಮಿಂಡಿ, thanks for sharing your sis dude." ಯಾಕೆ ಕ್ರಿಯೇಟ್ ಮಾಡುವಾಗ ಹೇಳಿದ್ರಾ, ಇಲ್ಲಿ ಬ್ಯಾರಿ ಹುಡುಗಿ ಹಾಕ್ಬಾರ್ದು, ಈ ಒಂದು ಚಾನಲಲ್ಲಿ, ಈ ಪ್ಲಾಟ್ಫಾರ್ಮ್ ಅಲ್ಲಿ ಬ್ಯಾರಿ ಹುಡುಗಿ ಬರಬಾರ್ದು, ಚಡ್ಡಿಗಳು ಮಾತ್ರ ಬರಬೇಕು ಅಂತ ಎಲ್ಲಾದ್ರೂ ಅಲ್ಲಿ ಕ್ರಿಯೇಟ್ ಮಾಡುವಲ್ಲಿತ್ತಾ?
ಕಾಮೆಂಟ್ಸ್ ನೋಡ್ದಾ?
ಆ ಕಾಮೆಂಟ್ಸ್ ನೀನು ಸ್ಕ್ರೀನ್ಶಾಟ್ ಕಳಿಸಿದ್ಯಲ್ವ, ನೋಡಿದೆ.
ನೋಡ್ದಾ? ಅದು ಏನು ಆತರ ಎಲ್ಲ ಕಳ್ಸಿದ್ದಾರೆ?
ಹ್ಞೂ.
ಯಾರು ಯಾರು ಗೊತ್ತಿರೋರಾ?
ಗೊತ್ತಿಲ್ಲ ಕಣೆ ಯಾರು ಅಂತ. ಸುಮ್ಮನೆ ನೆಗೆಟಿವ್ ಕಾಮೆಂಟ್ಸ್ ಯಾಕೆ ಈ ಥರ ಮಾಡ್ತಾರೆ ಗೊತ್ತಿಲ್ಲ.
ಸುಮ್ನೆ ನೀನು ಒಂದು ವಿಡಿಯೋ ಮಾಡ್ಬಿಡು ಅಲ್ಲ, ರಿಯಾಕ್ಟ್ ಮಾಡಿದ್ರೆ ಒಂದ್ ಚೆನ್ನಾಗಿ ಸ್ಟ್ರಾಂಗ್ ಆಗಿ ಒಂದು ಹೇಳಿ ಏನಾದ್ರು ರಿಯಾಕ್ಟ್ ಮಾಡ್ಬಿಡು.
ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ ಅದು, ಬಟ್ ಇಷ್ಟು ಈ ರೀತಿ ಕಾಮೆಂಟ್ಸ್ ಇರಲಿಲ್ಲ.
ಬಟ್ ಹಾಗೆ ಈ ರೀತಿ ಮಾಡಿಲ್ಲಲ್ಲ, ಏನೇನೋ ಹಾಕಿದಾನೆ, ಚಡ್ಡಿ ಅಂತ ಮಿಂಡಿ ಏನೇನೋ ಹಾಕಿದಾನ, ಏನು ಹುಚ್ಚನ ಅಂತಲ್ಲ.
ಏನು ಅಂತ ಗೊತ್ತಾಗ್ತಾ ಇಲ್ಲ, ಬಟ್
ರಿಯಾಕ್ಟ್ ಮಾಡು, ರಿಯಾಕ್ಟ್ ಮಾಡೋದ್ರಲ್ಲಿ ಯಾವ ತಪ್ಪು ಇಲ್ಲ, ರಿಯಾಕ್ಟ್ ಮಾಡು. ಯಾಕಂದ್ರೆ ಒಂದು ಹೆಣ್ಣಿಗೆ ಅವಮಾನ ಮಾಡ್ತಾ ಇದ್ದಾನೆ ಆ ಯಪ್ಪ.
ಹ್ಞೂ ಹ್ಞೂ ಹ್ಞೂ
ಅವನು ಎಲ್ಲಿ ಏನು ಏನು ಗೊತ್ತಿಲ್ಲ ನಮ್ಗೆ, ಆದ್ರೂ ಆ ಯಪ್ಪ ಹೆಣ್ಣಿಗೆನೆ ಅವಮಾನ ಮಾಡ್ತಾ ಇದ್ದಾನೆ.
ಹ್ಞೂ
ಸೊ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ಒಂದ ರಿಯಾಕ್ಟ್ ಮಾಡ್ಲಿ, ಇಲ್ಲ ಸೈಬರ್ ಕಂಪ್ಲೇಂಟ್ ಕೊಡ್ಲಿ ಅಂತ ನನ್ನ ಆಫೀಸ್ ಕೊಲೀಗ್ ಎಲ್ಲ ಹೇಳಿದ್ರು ನನಗೆ.
ಹ್ಞೂ ಹಾಂ, ಓಕೆ. ಹಾಂ, ಓಕೆ. ಒಂದು
ಬಸ್ ಇವಾಗ ನೀನ್ ರಿಯಾಕ್ಟ್ ಮಾಡು, ಯಾಕಂದ್ರೆ ಸುಮ್ನೆ ಇರ್ಬೇಡ. ಆ ಯಪ್ಪ ಸುಮ್ನೆ ನಮ್ಗೆ ಹೇಳ್ಬಿಟ್ಟು ಸುಮ್ನೆ ಇರೋದಲ್ಲ, ಆ ಯಪ್ಪನ ಒಂದ್ ಸ್ವಲ್ಪ ಇಸ್ಕೊಳ್ಳಿ, ಇಸ್ಕೊಂಡು ಚೆನ್ನಾಗಿ ಅವನಿಗೂ ಒಂದ್ ಸ್ವಲ್ಪ ಮರ್ಯಾದೆ
ಹಾಂ, ಓಕೆ. ಹ್ಞೂ ಹಾಂ, ಓಕೆ. ಹಾಂ, ಓಕೆ.
ಚೆನ್ನಾಗಿ ಕೊಡೋ ತರ ಕೊಟ್ರೆ ಸುಮ್ನೆ ಆಗ್ತಾರ. ಅದೇನೋ ಅಂತಾರಲ್ಲ, ಪ್ಲಾಟ್ಫಾರ್ಮ್ ಅನ್ನೋದು ಎಲ್ರಿಗೆ ಇರುವಂತದ್ದಲ್ವಾ, ಯಾಕೆ ಅವನಿಗ್ ಮಾತ್ರ ಇರೋದಾ?
ಹೌದೌದು. ಹೌದು, ಅದೇ.
ಸೊ ಚೆನ್ನಾಗಿ ಮಾತಾಡು ಮಾತಾಡು.
ಹ್ಞೂ.
ನೀನು ಅದು ಏನೋ ರಿಯಾಕ್ಟ್ ಮಾಡ್ಬೇಕು ಅನ್ಕೊಂಡಿದ್ಯಾ, ಅದನ್ನ ರಿಯಾಕ್ಟ್ ಮಾಡಿ ಹಾಕು. ನನ್ಗೆ ಲಿಂಕ್ ಕಳ್ಸಾಯ್ತಾ?
ಹಾಂ, ಓಕೆ. ಹಾಂ, ಓಕೆ, ಕಳಿಸ್ತೀನಿ. Okay, thank you.
Okay okay okay, bye.
Bye bye. Hello dears, ವಿಷಯ ಏನು ಅಂತ ಗೊತ್ತಾಯ್ತಾ? ಏನಿಲ್ಲ ಡಿಯರ್ಸ್, ನಾನೊಂದು ವಿಡಿಯೋ ರಿಯಾಕ್ಟ್ ಮಾಡಿದ್ದೆ, ನೆಗೆಟಿವ್ ಕಾಮೆಂಟ್ಸ್ನ ವಿಡಿಯೋ. ನಾನಿಲ್ಲಿ ಯಾರು ನೆಗೆಟಿವ್ ಕಾಮೆಂಟ್ಸ್ ಮಾಡಿದಾರೋ ಅವರ ಬಗ್ಗೆ ಮಾತ್ರ ನಾನಿಲ್ಲಿ ರಿಯಾಕ್ಟ್ ಮಾಡಿದ್ದು, ಬೇರೆ ಯಾವ ವಿಷಯನೂ ಕೂಡ ನನಗೆ ಗೊತ್ತಿಲ್ಲ. ಆ್ಯಂಡ್ ನನಗೊಂದು ಸಡನ್ಲಿ ಒಂದು ಮೆಸೇಜ್ ಬಂದ್ಬಿತ್ತು.
ಒನ್ ವೀಕ್ ಆಯ್ತೇನೋ ಈ ಒಂದು ಕಮೆಂಟ್ ಬಂದ್ಬಿಟ್ಟು, ಬಟ್ ನನಗೆ ಸ್ಕ್ರೀನ್ ಶಾಟ್ ಕಳಿಸಿದ್ದು ನಿನ್ನೆ ಆಯ್ತಾ. ನನ್ನ ಕೆಲವೊಂದು ಕಮೆಂಟ್ಸ್ ನನಗೆ ಸಿಗಲ್ಲ, ಬಟ್ ನನ್ನ ಫ್ರೆಂಡ್ಸ್ ಏನು ಮಾಡ್ತಾರೆ ಅಂದರೆ, ನನ್ನನ್ನೇ ಫಾಲೋ ಮಾಡುವಂಥ ಕೆಲವೊಂದು ಫ್ರೆಂಡ್ಸ್ ಇದ್ದಾರೆ. ಅವ್ರು ಏನು ಮಾಡ್ತಾರೆ ಅಂದರೆ, ನನಗೆ ಬಂದಿರುವಂಥ ಕಾಮೆಂಟ್ಸ್ ಅವರಿಗೂ ಕೂಡ ಹರ್ಟ್ ಆಗುತ್ತೆ ಇಂತಹ ಕಾಮೆಂಟ್ಸ್ ಎಲ್ಲ ನೋಡುವಾಗ. ಅವರು ಈ ಒಂದು ಕಾಮೆಂಟ್ಸ್ ಹಾಕಿದ್ರು, ಯಾರೊಬ್ರು ಹುಸೇನ್ ಹುಸೇನ್ ಅಂತ, ಇವಳು ಬ್ಯಾರಿ ಅಲ್ಲ ಮಾರಾಯ, ಚಡ್ಡಿಗಳ ಕುತಂತ್ರ, ಬ್ಯಾರಿ ಹುಡುಗಿ ಥರ ನಾಟಕ ಅಂತ.
ನಾನು ಈ ಒಂದು ಪ್ಲ್ಯಾಟ್ಫಾರ್ಮನ್ನು ಚೂಸ್ ಮಾಡುವಾಗ ಯಾವುದೇ ಕಾರಣಕ್ಕೂ ನಾನು ಬ್ಯಾರಿ ಹುಡುಗಿ ಅಂತ ಹೇಳಲೇ ಇಲ್ಲ, ಯಾರ ಹತ್ರನೂ ಕೂಡ ಹೇಳಲಿಲ್ಲ. ನನ್ನ ಹೆಸರು ಕೂಡ ಡಿಫ್ರೆನ್ಸ್ ಆಗಿದೆ, ನಾನು ಯಾವ ಜಾತಿ ಅಂತಲೂ ಕೂಡ ಹೇಳಿಲ್ಲ.
ಜಸ್ಟ್ ಈ ರೀತಿ ಶಾಲ್ ಹಾಕ್ತಾ ಇದ್ದೀನಿ, ಈ ರೀತಿ ಶಾಲ್ ಎಲ್ಲರೂ ಕೂಡ ಹಾಕ್ತಾರೆ.
ಓಕೆ, ಈ ಒಂದು ಸೋಷಿಯಲ್ ಪ್ಲ್ಯಾಟ್ಫಾರ್ಮ್ ಅನ್ನೋದು ಎಲ್ರಿಗೂ ಕೂಡ ಒಂದೊಂದು ರೀತಿಯ ಟ್ಯಾಲೆಂಟ್ ಇದೆ, ಅದನ್ನು ಫಾಲೋ ಮಾಡೋಕ್ಕೆ ಮಾತ್ರ.
ನಾವಿಲ್ಲಿ ವರ್ಕ್ ಮಾಡ್ತಾ ಇರೋದು ಸೋಷಿಯಲ್ ಇನ್ಫ್ಲುಯೆನ್ಸರ್ ಆಗಿ, ಇದೊಂದು ನಮ್ಮ ಕೆರಿಯರ್ ಆಗಿ ತಗೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಒಂದು ಸೋಷಿಯಲ್ ಇನ್ಫ್ಲುಯೆನ್ಸರ್ ಆಗಿ ವರ್ಕ್ ಮಾಡಿ ನಾವು ಈ ರೀತಿ ಸ್ಕ್ರೀನಲ್ಲಿ ಬಂದು ಪರ್ಫಾರ್ಮ್ ಮಾಡ್ತೀವಿ ಅಂದರೆ ನಾವು ಚಡ್ಡಿಗಳಾಗೋಕೆ ಸಾಧ್ಯನೇ ಇಲ್ಲ ಅಲ್ವಾ? ನಮ್ಮ ಟ್ಯಾಲೆಂಟ್ನ ನಾವು ತೋರಿಸ್ತಾ ಇದ್ದೀವಿ ಅಷ್ಟೇ.
ನಾನು ಯಾಕೆ ನೆಗೆಟಿವ್ ಕಾಮೆಂಟ್ನ ಮಾತ್ರ ರಿಯಾಕ್ಟ್ ಮಾಡ್ತಾ ಇದ್ದೆ ಅಂತ ನೀವು ಕೇಳಿರ್ಬೋದಲ್ಲ. ನನ್ನ
ತುಂಬ ಅಕ್ಕ ಸಿಸ್ಟರ್ ಅಕ್ಕ ಸಿಸ್ಟರ್ ಅಂತ ಹೇಳಿನೇ ಎಲ್ಲರೂ ಕಮೆಂಟ್ ಮಾಡ್ತಾ ಇದ್ದಾರೆ. ಅದು ಮಾತ್ರ ಅಲ್ಲ ಡಿಯರ್ಸ್, 75% ವುಮೆನ್ಸ್ ನನಗೆ ಸಪೋರ್ಟ್ ಇರೋದು. ಓಕೆ, ಇವಾಗ ನನ್ನ ರಿಯಾಕ್ಟಿವ್ ವಿಡಿಯೋಸ್ ಸಿಕ್ಕಿರೋದ್ರಿಂದ ಕೆಲವರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಬಟ್ ಅದರಲ್ಲಿ 75% ನನಗೆ ವ್ಯೂವರ್ಸ್ ಆಗಿರೋದೇ ವುಮೆನ್ಸ್.
ಓ, ನಿನ್ನ ಮಿಂಡಿ ಆಗಿರಬೇಕು, ಅದಕ್ಕೆ ನಿನಗೆ ಹುರಿ. ನೋಡಿದ್ರಲ್ವಾ ಡಿಯರ್ಸ್, ಇದಕ್ಕೆ ಏನು ಹೇಳ್ಬೇಕು? ನನ್ಗನ್ಸುತ್ತೆ ಹುಸೇನ್ ಹುಸೇನ್ ಒಂದು ತನ್ನ ಒಂದು ಸ್ವಂತ ತಾಯಿಯ ಹೊಟ್ಟೆಯಿಂದ ಬಂದಿಲ್ಲ ಅಂತ ಅನ್ಸುತ್ತೆ. ಹುಡುಗಿನ ಬೇರೆಯವರಿಗೆ ಅವ್ನು ಕಟ್ಟಿ ಕೊಡ್ತಾನೆ ಅಂತಂದ್ರೆ
ಮನೇಲಿ ಹೆಂಗಸರೇ ಇಲ್ಲ ಅಂತ ಅರ್ಥ, ಒಂದು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿ ಬಂದಿಲ್ಲ ಅಂತಾನೆ ಅರ್ಥ.
ಈ ಕಾಮೆಂಟ್ಸ್ಗೆ ನಾನು ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ. ಬಟ್ ನಿಮಗೆ ಉಪಕಾರ ಮಾಡೋಕ್ಕಾಗಲ್ಲ ಅಂದ್ರೆ ಅಪಕಾರ ಅಂತ ಯಾರಿಗೂ ಕೂಡ ಮಾಡೋಕೆ ಹೋಗಬೇಡಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿಲ್ವಾ, ಸ್ಕಿಪ್ ಮಾಡಿ ಹೋಗಿ. ಯಾರನ್ನು ಕೂಡ ನಾನು ರಿಕ್ವೆಸ್ಟ್ ಮಾಡಲ್ಲ ನನ್ನ ವಿಡಿಯೋಸ್ ನೋಡಿ ಅಂತ. ಈ ಸೋಷಿಯಲ್ ಇನ್ಫ್ಲುಯೆನ್ಸರ್ ಆಗಿ ಬರುವಂಥ ಎಲ್ಲ ವ್ಯಕ್ತಿಗಳು ಕೂಡ ಪೇನ್ಫುಲ್ ಸ್ಟೋರೀಸ್ ಇದ್ದೇ ಇರುತ್ತೆ, ಓಕೆನಾ? ಇವಾಗ ನಿಮ್ಮ ಸ್ಕ್ರೀನ್ ಮುಂದೆ ಬಂದು "Hi, hello, how are you, ಹೇಗಿದ್ದೀರಾ, ನಾನು ಚೆನ್ನಾಗಿದ್ದೀನಿ" ಅಂತ ನನ್ನ ಮುಖ, ಈ ಒಂದು ಈ ಮುಖ ನೋಡ್ತೀರಲ್ವಾ, ಇದು ಎಲ್ಲ ನಿಜ ಮುಖ. ನಿಜ ಮುಖ ಹೇಗಿರುತ್ತೆ, ಯಾವ ರೀತಿ ಅವ್ರು ಸ್ಟ್ರಗಲ್ ಮಾಡ್ತಾ ಇದ್ದಾರೆ, ಒಬ್ಬೊಬ್ಬರ ರೀತಿಯ ಕೆಟ್ಟ ಮಾತುಗಳಾಗಿರ್ಬೋದು, ಇನ್ನೊಬ್ಬರನ್ನ ಡಿಪೆಂಡ್ ಆಗುವಾಗ ಈ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಿ ವರ್ಕ್ ಮಾಡುವವರಿಗೆ ಏನೆಲ್ಲ ಹೆಲ್ಪ್ ಆಗಿದೆ ಅಂತ ನಾನು ಹೇಳ್ತೀನಿ. ಈ ಒಂದು ಸೋಷಿಯಲ್ ಮೀಡಿಯಾ ಅನ್ನೋದೊಂದು ಕೆರಿಯರ್ ಆಗಿ ಪ್ರತಿ ಯಾರನ್ನು ಕೂಡ ಡಿಪೆಂಡ್ ಆಗಿದೆ, ಒಂದು ಒಳ್ಳೆಯ ಫ್ಯೂಚರ್ ತೋರಿಸಿದೆ. ಇಂಥ ಪ್ಲಾಟ್ಫಾರ್ಮ್ಗೆ ಬಂದು ಕೆಟ್ಟದಾಗಿ ಕಮೆಂಟ್ ಮಾಡೋದು, ಇಲ್ಲಿ ಏನು ಡೊಂಬರಾಟ ಆಟ ಆಡ್ತಾ ಇಲ್ಲಲ್ಲ, ಒಂದೊಂದೊಳ್ಳೆಯ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀವಿ ಅಷ್ಟೇ. ಡೊಂಬರಾಟ ಆಟ ಆಡ್ತಾ ಇದ್ರೆ ಬಂದು ಹೇಳ್ಬೋದು, ಏನು ನೀವು ಡೊಂಬರಾಟ ಆಟ ಆಡ್ತಾ ಇದ್ದೀರಾ ಅಂತ. ಆ ರೀತಿ ಏನು ಮಾಡ್ತಾ ಇಲ್ಲ. ಆ ರೀತಿ ಕಮೆಂಟ್ ಬಂದರೆ ನಾನು ಕೂಡ ನಾನು ಮಾಡಿದ್ದೀನಿ ತಪ್ಪು, ಕ್ಷಮಿಸ್ತೀನಿ, ಹೌದು, ನನ್ನ ಈ ಡೊಂಬರಾಟ ಮಾಡಿರೋದ್ರಿಂದಲ್ಲ ಈ ರೀತಿ ಕಮೆಂಟ್ ಬರ್ತಾ ಇರೋದು. ಅದಕ್ಕೆ ಎಲ್ಲರೂ ಕೂಡ ಕಮೆಂಟ್ ಮಾಡ್ತಾರೆ ಡೊಂಬರಾಟ ಆಟ ಆಡಿ ಬರ್ತಾ ಇದ್ರೆ. ಬಟ್ ಆ ರೀತಿ ಎಲ್ಲ ನಾವು ಬರ್ತಾ ಇರೋದು. ನಾವೊಂದು ಒಳ್ಳೆ ಇನ್ಫಾರ್ಮೇಷನ್ ತಗೊಂಡು ಬರ್ತಾ ಇದ್ದೀವಿ. ಒಂದು ನಾನು ಎಲ್ಲ ವೀಡಿಯೋಸ್ ಹಾಕಿದ್ರು ಕೂಡ ಅಷ್ಟೇ ಕಷ್ಟಪಟ್ಟು ವೀಡಿಯೋಸ್ ಹಾಕ್ತಾ ಇದ್ದೀನಿ, ಒಂದೊಳ್ಳೆ ಕಂಟೆಂಟ್ ತರ್ತಾ ಇದ್ದೀನಿ, ಓಕೆ. ಆ್ಯಂಡ್ ಸೋಷಲ್ ಅಲ್ಲಿ ಏನೆಲ್ಲ ಟ್ರೆಂಡಿಂಗ್ ಇರುತ್ತೋ, ಬ್ಲಾಗ್ ಆಗಿರ್ಬೋದು, ಲೈಫ್ ಸ್ಟೈಲ್ ಆಗಿರ್ಬೋದು, ಬ್ಯೂಟಿ ಆಗಿರ್ಬೋದು, ಹೆಲ್ತ್ ಆಗಿರ್ಬೋದು, ಇದನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಕಂಟೆಂಟ್ ಹುಡುಕಿ ತರ್ತಾ ಇರೋದು, ಓಕೆ. ಸೋಷಲ್ ಆಗಿ ಸೋಷಿಯಲ್ ಇನ್ಫ್ಲುಯೆನ್ಸರ್ ಅಂದ್ರೆ ಒಂದು ಕೆರಿಯರ್ ಇದು ನಮ್ಮದು. ಯಾರೇ ಆಗಿರ್ಬೋದು, ಸೋಷಿಯಲ್ ಇನ್ಫ್ಲುಯೆನ್ಸರ್ ಆಗಿ ಬಂದ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ ಒಂದು ಎಜುಕೇಷನ್ಗೆ ಹೆಲ್ಪ್ ಆಗಿರ್ಬೋದು, ಅವ್ರ ಮನೆಯಲ್ಲಿ ತುಂಬ ಕಷ್ಟಗಳಿದ್ದವರು ಕೂಡ ಹೆಲ್ಪ್ ಆಗಿರ್ಬೋದು, ಅಪ್ಪ ಅಮ್ಮ ಹುಷಾರಿಲ್ಲದ ಮಕ್ಕಳಿಗೆ ಕೂಡ ಈ ಒಂದು ಸೋಷಿಯಲ್ ಇನ್ಫ್ಲುಯೆನ್ಸರ್ ಆಗಿ ವರ್ಕ್ ಮಾಡಿ ಅವರು ಕೂಡ ತನ್ನ ದುಡಿಮೆಯಿಂದಲೇ ಮನೆಯನ್ನು ನೋಡ್ತಿರ್ಬೋದು. ಈ ರೀತಿಯ ಪ್ರಾಬ್ಲಮ್ಸ್ ಇರುವವರು ಕೂಡ ಈ ಒಂದು ಸೋಷಿಯಲ್ ಇನ್ಫ್ಲುಯೆನ್ಸರ್ ಆಗಿ ಬಂದು ಒಂದೊಳ್ಳೆ ಕಂಟೆಂಟ್ ಕೊಟ್ಟು ವರ್ಕ್ ಮಾಡಿ ಅವರ ಹಣ ಸಂಪಾದಿಸಿ ಸ್ವಂತ ದುಡಿಮೆಯಿಂದ ಅವರ ಕುಟುಂಬವನ್ನು ನೋಡ್ತಾ ಇದ್ದಾರೆ.
ಇನ್ನು ಯಾರನ್ನಾದ್ರೂ ಡಿಪೆಂಡ್ ಆಗಿದ್ರೆ, ಏನು ದುಡಿತಾ ಇಲ್ಲ, ಒಂದು
ಮಕ್ಕಳಿಗೆ ಒಂದು ಪ್ಯಾಕೆಟ್ ಹಾಲು ಪರ್ಚೇಸ್ ಮಾಡಬೇಕಾದ್ರೆ, ಒಂದು ಪ್ಯಾಕೆಟ್ ಬಿಸ್ಕೆಟ್ ಪರ್ಚೇಸ್ ಮಾಡಬೇಕಾದ್ರೆ ಅದು ಇನ್ನೊಬ್ಬರನ್ನ ಡಿಪೆಂಡ್ ಆಗಬೇಕು. ಒಂದೇ ಎರಡು ದಿವಸ ಕೊಡ್ಬೋದು, ಮೂರನೇ ದಿವಸ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ಅವ್ರು ಹೆಲ್ಪ್ ಮಾಡ್ತಾರೆ, ಯಾರು ಹೆಲ್ಪ್ ಮಾಡ್ತಾರೆ? ಅವ್ರು ಹೇಳು ಅಂದ್ರೆ ಹೇಳ್ಬೇಕು, ನಿಲ್ಲು ಅಂದ್ರೆ ನಿಲ್ಬೇಕು. ಅವ್ರು ಹೇಳಿದಾಗೆ ಕೇಳಿ, ಅವರ ಬೈಗುಲೆ ಕೇಳಿ ನಾವು ಇನ್ಸಲ್ಟ್ ಆಗಿ ಜೀವಿಸೋ ಬದಲು ಸ್ವಂತ ಲೈಫಲ್ಲಿ ನಾವೇನಾದ್ರೂ ಒಂದು ಕೆರಿಯರ್ ಅಂದ್ರೆ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗೋದಂದ್ರೆ ಅಷ್ಟು ಈಸಿ ಅಲ್ಲ. ಮಲಗೋಗುವಾಗಂತೂ 3 ಗಂಟೆ ರಾತ್ರಿ ಆಗುತ್ತೆ. ವಿಡಿಯೋಸ್ ಶೂಟ್ ಮಾಡಬೇಕು, ಎಡಿಟ್ ಮಾಡಬೇಕು,
ಎಕ್ಸ್ಪೋರ್ಟ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು. ಮಲಗುವಾಗಂತೂ 3 ಗಂಟೆ, ಮೈಗ್ರೇನ್ ಇರುವಾಗಂತೂ ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಹೇಳಿದ್ದೇ ಅಲ್ಲ.
ಓಕೆ, ಇಷ್ಟೆಲ್ಲ ಕಷ್ಟ ಬಂದ್ಬಿಟ್ಟು ಕೂಡ ಬಂದು ಹೇಳೋದು ನೆಗೆಟಿವ್, ಬೇರೆ ಕೆಲಸ ಇಲ್ವಾ ಅಂತ. ಇದೇ ಒಂದು ಕೆಲಸ ನಮ್ಮದು, ಕೆರಿಯರ್ ಇದು. ತುಂಬ ನಾನು ತಾಳ್ಮೆಯಿಂದ ತಾಳ್ಮೆಯಿಂದ ಒಂದು ವೀಡಿಯೋಸ್ ಮಾಡಬೇಕು. ತಾಳ್ಮೆ, ನನ್ನ ತಾಳ್ಮೆನೇ ಹೋಗ್ಬಿಟ್ಟಿದೆ ಡಿಯರ್ಸ್, ತಾಳ್ಮೆನೇ ಹೋಗ್ಬಿಟ್ಟಿದೆ.
ಹುಸೇನ್ ಅವರೇ, ಈ ಒಂದು social media platform channel create ಮಾಡುವಾಗ, ಈ ಒಂದು ಚಾನಲ್ನಲ್ಲಿ ಕ್ರಿಯೇಟ್ ಮಾಡುವಾಗ ಹೇಳಿದ್ರಾ, ಇಲ್ಲಿ ಬ್ಯಾರಿ ಹುಡುಗಿ ಹತ್ಬಾರ್ದು, ಈ ಒಂದು ಚಾನಲಲ್ಲಿ, ಈ ಪ್ಲಾಟ್ಫಾರ್ಮಲ್ಲಿ ಬ್ಯಾರಿ ಹುಡುಗಿ ಬರಬಾರ್ದು, ಚಡ್ಡಿಗಳು ಮಾತ್ರ ಬರಬೇಕು ಅಂತ ಎಲ್ಲಾದರೂ ಅಲ್ಲಿ ಕ್ರಿಯೇಟ್ ಮಾಡುವಲ್ಲಿತ್ತ? ಯಾವ ಹ್ಯಾಂಗಲಲ್ಲಿ ಹೇಳಿದ್ರಿ ನೀವು?
ಬ್ಯಾರಿ ಹುಡುಗಿ ಅಲ್ಲ, ಬ್ಯಾರಿ ಹುಡುಗಿಯ ಥರ ನಾಟಕ ಮಾಡ್ತಾ ಇದ್ದಾಳೆ ಅಂತ ಯಾವ ಹ್ಯಾಂಗಲಲ್ಲಿ ನೀವು ಹೇಳಿದ್ರಿ? ಪ್ಲಾಟ್ಫಾರ್ಮ್ ಯಾವುದು? ನಿಮ್ಮ ಅಪ್ಪಂದ ಅಲ್ಲ ಅಲ್ವಾ? ಎಲ್ಲರೂ ಒಂದು ಪ್ಲಾಟ್ಫಾರ್ಮ್ ಅನ್ನೋದು ಎಲ್ಲಾ ರೀತಿಯ ಟ್ಯಾಲೆಂಟರ್ಸ್ ಕೂಡ ಇದ್ದಾರೆ. ಡ್ಯಾನ್ಸ್ ಆಗಿರ್ಬೋದು, ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಹೆಲ್ತ್ ಟಿಪ್ಸ್ ಆಗಿರ್ಬೋದು. ನಾವೇನಾದ್ರೂ ಪ್ರಾಬ್ಲಮ್ಸ್ ಬಂದ್ರೆ, ಏನಾದ್ರೂ ಹೆಲ್ತ್ ಇಶ್ಯೂಸ್ ಬಂದ್ರೆ, ಏನಾದ್ರೂ ಮಕ್ಕಳಿಗೆ ವಾಮಿಟ್ ಆಗ್ತಾ ಇದೆ, ಏನು ಕೊಡಬೇಕು ಅಂತ, ಏನು ಹೋಮ್ ರೆಮಿಡೀಸ್ ಇರುತ್ತೆ, ಏನು ಇರುತ್ತೆ ಅಂತ ಡಾಕ್ಟರ್ಸ್ ಬಂದು, ಎಷ್ಟು ಡಾಕ್ಟರ್ಸ್ ಬಂದು ಕೂಡ ಯೂಟ್ಯೂಬ್ ಚಾನಲಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಎಷ್ಟು ಎಷ್ಟು ನರ್ಸ್ಗಳು ಬಂದು ಗೊತ್ತಿರುವಂಥ ಇನ್ಫಾರ್ಮೇಷನ್ ಎಲ್ಲ ಯೂಟ್ಯೂಬ್ ಚಾನಲ್ ಮುಂದೆ ಕೊಡ್ತಾ ಇದ್ದಾರೆ. ಡಾಕ್ಟರ್ಸ್ಗೆ ಇನ್ಕಮ್ ಸೋಷಿಯಲ್ ಮೀಡಿಯಾದಿಂದನೇ ಬರಬೇಕಾ? ಜಸ್ಟ್ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ. ನೋಡಿ ನೋಡಿ ಹುಸೇನ್ ಅವರೇ, ನೀವು ಹಾಕಿದಂಥ ಕಾಮೆಂಟಿಗೆ ಸಾರಿ ಅಂತ ಕೇಳದೆ ಇದ್ದರೆ 2 ಡೇಸಲ್ಲಿ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಮ್ಮ ಕೇಸ್ನ ರಿಜಿಸ್ಟರ್ ಮಾಡ್ತೀನಿ. ಕೇಸ್ ರಿಜಿಸ್ಟರ್ ಮಾಡೋದು ಮಾತ್ರ ಅಲ್ಲ, ನೀವು ತಿಳ್ಕೊಂಡಿರ್ಬೋದು ಇವಾಗ ಏನು ಕಾಮೆಂಟ್ ಹಾಕಿದ್ರೆ ಏನು ಮಾಡೋಕ್ಕಾಗಲ್ಲ, ಜಸ್ಟ್ ಒಂದು ರಿಯಾಕ್ಟ್ ಮಾಡಿಬಿಡ್ತಾರೆ ಅಷ್ಟೇ ಅಂತ. ಅಲ್ಲ ಡಿಯರ್ಸ್, ಇವಾಗ ಕೇಸ್ ಫೈಲ್ ಮಾಡಿದರೆ FIR ಆಗುತ್ತೆ ಒಂದು. ಇನ್ನೊಂದು, ನನಗೆ ನನ್ನ ಇವಾಗ ಒಬ್ಬರಿಗೆ ಕಟ್ಟಿಕೊಟ್ಟಿರೋದು ಮಿಂಡಿ ಅಂತ, ಈ ಮಿಂಡಿ ಅಂತ ಕಟ್ಟಿಕೊಟ್ಟಂತ ಮಾನ ನಷ್ಟದ ಎಷ್ಟು ನಾನು ಎಷ್ಟು ಮಾನ ನಷ್ಟ ಹೇಳ್ತೀನಿ ಅಷ್ಟು ಮಾನ ನಷ್ಟ ನೀವು ಇಡಬೇಕು. ಯಾಕೆಂದ್ರೆ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇಲ್ಲದೆ ನಾನಿಲ್ಲಿ ಒಂದು ಬಂದು ಕೆಟ್ಟದಾದ ವಿಡಿಯೋ ಮಾಡ್ತಾ ಇಲ್ಲ, ಒಂದು ಬಾಯ್ ಫ್ರೆಂಡ್ ಜೊತೆ ಕೂತ್ಕೊಂಡು ಇಲ್ಲಿ ರೊಮ್ಯಾನ್ಸ್ ಮಾಡಿ ವಿಡಿಯೋ ಆಗ್ತಾ ಇಲ್ಲ. ನನ್ನ ಸೆಲ್ಫ್ ರೆಸ್ಪೆಕ್ಟ್, ನನಗೂ ಒಂದು ರೆಸ್ಪೆಕ್ಟ್ ಇದೆ. ಇಷ್ಟರವರೆಗೆ ನನ್ನ ತಾಳ್ಮೆಯನ್ನು ಕಳೆದುಕೊಂಡಿದೆ, ಇಷ್ಟರವರೆಗೆ ನಾನು ತಾಳ್ಮೆಯಿಂದ ವಿಡಿಯೋ ಮಾಡಿದ್ದೀನಿ. ಇಂತಹ ಬೇರೆಯವರಿಗೆ ಕಟ್ಟಿಕೊಡೋದನ್ನ ಈಸಿ ಅಲ್ಲ. ಒಂದು ಹುಡುಗಿ ಒಂದು ರೆಸ್ಪೆಕ್ಟ್ ಗೌರವನೇ ಇಲ್ಲದ ಒಂದು ರೀತಿಯಲ್ಲಿ. ಇದಕ್ಕೆ ನೀವು ಸಾರಿ ಬಂದು ಕೇಳಿಲ್ಲ ಅಂದ್ರೆ, ನೀವು ಮೆಸೆಂಜರಲ್ಲಿ ಆಗಿರ್ಬೋದು, ಮೆಸೇಜ್ ಮಾಡಿ ಆಗಿರ್ಬೋದು, ಇಲ್ಲಾಂದ್ರೆ ಪಬ್ಲಿಕಲ್ಲಿ ಕಾಮೆಂಟ್ ಮಾಡಿ ಆಗಿರ್ಬೋದು, ಸಾರಿ ಕೇಳಲೇಬೇಕು. ಸಾರಿ ಕೇಳಿಲ್ಲ ಅಂದ್ರೆ ನಿಮ್ಮ ಹೆಸರಲ್ಲಿ ಅಂತ ನಾನು ಕೇಸ್ ಫೈಲ್ ಮಾಡ್ತೀನಿ ಆ್ಯಂಡ್ FIR ಹಾಕಿಸ್ತೀನಿ. ನಿಂಗೆ ಇನ್ನು ಫ್ಯೂಚರಲ್ಲಿ ನಿಮಗೆ ಗಲ್ಫ್ ರಾಷ್ಟ್ರ ಎಲ್ಲಿಗೂ ಕೂಡ ಹೋಗಿ ನಿಮ್ಮ ಫ್ಯಾಮಿಲಿಯಲ್ಲಿ ನೋಡೋಕ್ಕಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ನಿನ್ನನ್ನು ಹೆತ್ತಿರೋದು ನಿನ್ನ ತಾಯಿನೇ, ಒಂದು ಹೆಣ್ಣು, ನಂತರನೇ ಒಂದು ಹೆಣ್ಣು, 9 ತಿಂಗಳು ಹೆತ್ತಿರೋದು ಅವಳೇ ತಾಯಿನೇ. ಅವಳನ್ನು ಕೂಡ ಇನ್ನೊಬ್ರು ನೀವು ಹೇಳಿರೋದ್ರಿಂದ, ನೀವು ನನ್ನನ್ನು ಅವರಿಗೆ ಕಟ್ಟಿಕೊಟ್ಟಿರೋದ್ರಿಂದ ಆ ಪರ್ಸನ್ ನಿಮಗೆ ಹಿಂದೆ ಹೇಳಿದ್ರು, yes your sis my Mindi, thanks for sharing your sis dude. ಯಾಕೆ ಫ್ಯಾಮಿಲಿ, ನಿಮ್ಮ ಫ್ಯಾಮಿಲಿ ತಲೆ ಮೇಲೆ ಚಪ್ಪಲಿ ನೀವೇ ಹಾಕಿದಾಗೆ ಅಲ್ವಾ? ಇದೆಲ್ಲ ಬೇಕಿತ್ತ? ಕೇಳಬೇಕಿತ್ತ? ಇದೆಲ್ಲ ತುಂಬ ಕಷ್ಟ ಇದೆ ಆಯ್ತಾ? ನೀವು ಏನು ಬೇಕಾದ್ರೂ ನೆಗೆಟಿವ್ ಕಾಮೆಂಟ್ಸ್ ಹಾಕಿ, ಪರವಾಗಿಲ್ಲ, ಹೋಗಿ ಬಾರೆ, ನಿನ್ನ ವೀಡಿಯೋಸ್ ಯಾರು ನೋಡ್ತಾರೆ, ಪರವಾಗಿಲ್ಲ ಬಿಡೆ, ಹೋಗಿ, ನಿಮಗೆ ಬೇರೆ ಕೆಲಸ ಇಲ್ವಾ ಅಂತ ಕಮೆಂಟ್ಸನ್ನು ನಾನು ನೆಗ್ಲೆಕ್ಟ್ ಮಾಡ್ತೀನಿ. ಬಟ್ ಬೇರೆಯವರ ಮೇಲೆ ನಮ್ಮನ್ನು ಕಟ್ಟಿಕೊಡೋದು ಅಂದರೆ ಮಿಂಡಿ ಅಂತ ಹೇಳೋದು ಇಂಥದ್ದೆಲ್ಲ ಇದ್ದರೆ ನಾನು ರಿಯಾಕ್ಟ್ ಮಾಡೋದಲ್ಲ, ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಮಾಡ್ತೇನೆ. ಇವಾಗ ಕಾಮೆಂಟ್ ಹಾಕಿರುವಂಥ ಪವರ್ ಅವಾಗಿರ್ತದೆ ಅಂತ ನಾನು ನೋಡ್ತೀನಿ.